Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಸೆವೆಂತ್ ಸೆಪ್ಟೆಂಬರ್, ಏಳನೇ ತಾರೀಕು ಸೆಪ್ಟೆಂಬರ್ ಬ್ಲಡ್ ಮೂನ್ ಇದೆ. ಅವತ್ತಿನ ದಿನ ಮೆಡಿಟೇಷನ್ ಕ್ಲಾಸ್ ಇರುತ್ತೆ. ಆಮೇಲೆ ಒಂಬತ್ತನೇ ತಾರೀಕು nine nine portal, very special portal, ಅವತ್ತಿನ ದಿನವೂ ಮೆಡಿಟೇಷನ್ ಇರುತ್ತೆ. ಅದಲ್ಲದೇ ಮುಂದಿನ ದಿನಗಳಲ್ಲಿ ಯಾವುದೇ ಕ್ಲಾಸಸ್ನ ಕಂಡಕ್ಟ್ ಮಾಡಿದ್ರೂ ಅಥವಾ ಫೆಸಿಲಿಟಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಅದ್ರ ಬಗ್ಗೆನೇ ನಾನಿವತ್ತು ನಿಮಗೆ ಮಾಹಿತಿ ಕೊಡ್ತೀನಿ. ಈ ರೀಡಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ಇಂಟ್ರೋನ ಮಿಸ್ ಮಾಡ್ಕೋಬೇಡಿ. ಇದನ್ನು ನಾನು ತೋರಿಸ್ತಾ ಇದ್ದೀನಿ, ಗಮನ ಇಟ್ಟು ನೋಡಿ. ಇದು ನನ್ನ ಚಾನಲ್ಲು. ನೀವು ನನ್ನ ಚಾನಲ್ ನೋಡುವಾಗ ಇದು ಇದು ಲಾಸ್ಟ್ ರೀಡಿಂಗ್ ನಾನು ಮಾಡಿರೋದು. ಇಲ್ಲಿ ಕೆಳಗಡೆ ನೀವು ನೋಡ್ಬೋದು ಜಾಯಿನ್ ಅಂತ ಇದೆ, ಅದ್ರ ಪಕ್ಕ ಅನಾಲಿಟಿಕ್ಸ್ ಅಂತಿದೆ, ಎಡಿಟ್ ವಿಡಿಯೋ ಅಂತಿದೆ. ಇಲ್ಲಿ ಜಾಯಿನ್ ಅಂತ ಇದೆ ನೋಡಿ. ಈ ಜಾಯಿನ್ನ ನೀವು ಕ್ಲಿಕ್ ಮಾಡಿದ್ರೆ ನನ್ನ ಒಂದು ಸಬ್ಸ್ಕ್ರಿಪ್ಷನ್ನ ನೀವು ತಗೋತೀರಾ. ಸೊ ಅಲ್ಲಿ ನಾನು ವೆರಿ ಲೆಸ್ ಪ್ರೈಸ್ ಇಟ್ಟಿದ್ದೀನಿ, ಟೂ ತರ್ಟಿ ನೈನ್ ಸಿಲ್ವರ್ಗೆ ಇಟ್ಟಿದ್ದೀನಿ, ಗೋಲ್ಡ್ ಮೆಂಬರ್ಗೆ ಮೇ ಬಿ ಫೈ ಥರ್ಟಿ ಇಟ್ಟಿದ್ದೀನಿ. ಗೋಲ್ಡ್ ಮೆಂಬರ್ ಏನು ಅಂದರೆ ವೀಡಿಯೋಸ್ನ ಡೌನ್ಲೋಡ್ ಮಾಡ್ಕೋಬಹುದು, ಎಷ್ಟು ಸತಿ ಬೇಕಾದರೂ ನೋಡಬಹುದು. ಸಿಲ್ವರ್ ಮೆಂಬರ್ಸ್ ಅಂತ ಅಂದರೆ ಒಂದು ಸತಿ ನೋಡ್ಬೋದು, ಡೌನ್ಲೋಡ್ ಮಾಡೋಕ್ಕಾಗೋದಿಲ್ಲ. ಇದಿಷ್ಟೇ ಡಿಫ್ರೆನ್ಸು. ಇಲ್ಲಿ ನೀವು ಸಬ್ಸ್ಕ್ರಿಪ್ಷನ್ ಅಂದರೆ ಆ ಒಂದು ಅಮೌಂಟ್ನ ಪೇ ಮಾಡಬೇಕಾಗತ್ತೆ ನನ್ನ ಚಾನಲ್ ಪೇಜನ್ನ ಜಾಯಿನ್ ಆಗೋದಕ್ಕೆ. ಆವಾಗ ನಮ್ಮದೊಂದು ಕ್ಲಾಸ್ ರೂಮ್ ಥರ ಕ್ರಿಯೇಟ್ ಆಗುತ್ತೆ. ಸೊ ಅಲ್ಲಿ ನಾನು ಈ ಮೆಡಿಟೇಷನ್ ವೀಡಿಯೋಸ್ ಆಗಿರಬಹುದು, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಸ್ ಆಗಿರಬಹುದು, ಚಿಕ್ಕ ಪುಟ್ಟ ರಿಚುವಲ್ಸ್ ಆಗಿರಬಹುದು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿರ್ತಾರೋ ಅವರಿಗೆ ಆ ಮಾಹಿತಿ ತಲುಪತ್ತೆ ಮತ್ತು ನೋಟಿಫಿಕೇಷನ್ನು ಹೋಗುತ್ತೆ. ನೀವು ಅದನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಯಾವಾಗಾದರೂ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಏಳನೇ ತಾರೀಕು ಮಾಡಬೇಕಾಗಿರೋದನ್ನು ವೀಡಿಯೋ ನಾನು ಆರನೇ ತಾರೀಕಿಗೆ ಪೋಸ್ಟ್ ಮಾಡಿರ್ತೀನಿ. ನೀವು ಅವತ್ತು ಅದನ್ನು ವಾಚ್ ಮಾಡಿ ಏಳನೇ ತಾರೀಕು ಕಂಪ್ಲೀಟಾಗಿ ಅದನ್ನು ಮಾಡಬಹುದು. Like meditation, guided meditation, seven chakra meditation ಅದರಲ್ಲಿ ಇರುತ್ತೆ. ನಾನು ಡೇಟ್ ಮೆನ್ಷನ್ ಮಾಡಿರ್ತೀನಿ, ಆ ಡೇಟ್ವರೆಗೂ ಆ ವಿಡಿಯೋ ಅಲ್ಲೇ ಇರುತ್ತೆ. ನಿಮಗೆ ಅನುಕೂಲ ಆದಾಗ ಅದನ್ನು ನೋಡಬಹುದು. ಅದಾದಮೇಲೆ ನಾನು ಅದನ್ನು ಡಿಲೀಟ್ ಮಾಡ್ತೀನಿ. ಸೊ ಈ ರೀತಿ ಈ ಒಂದು ಸಬ್ಸ್ಕ್ರಿಪ್ಷನ್ ವರ್ಕ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ನೀವು ಸಬ್ಸ್ಕ್ರೈಬ್ ಆಗಿ ಅದಕ್ಕೆ ಪೇಮೆಂಟ್ ಮಾಡಬೇಕಾಗತ್ತೆ. ಟೂ ತರ್ಟಿ ನೈನ್ ರುಪೀಸ್ ತೋರ್ಸತ್ತೆ ಅಂದ್ಕೊಳ್ತೀನಿ. ಅದನ್ನು ಪೇ ಮಾಡಿ ನೀವು ಸಿಲ್ವರ್ ಮೆಂಬರ್ಶಿಪ್ ತೊಗೊಂಡ್ರೆ ಅನ್ಲಿಮಿಟೆಡ್ ಈ ರೀತಿಯ ರೆಮಿಡೀಸ್ ಇರುವಂಥದ್ದು ಮತ್ತು ಮೆಡಿಟೇಷನ್ ಕ್ಲಾಸ್. ಮುಂಚೆ ಎಲ್ಲ ನಾನು ಹೇಗೆ ಮಾಡ್ತಿದ್ದೆ ಅಂದರೆ, ನೀವು ನೈಂಟಿ ನೈನ್ ರುಪೀಸ್ ಕೊಟ್ಟು ಪೇ ಮಾಡ್ತಿದ್ರಿ, ನಾನು ಗ್ರೂಪ್ ಕ್ರಿಯೇಟ್ ಮಾಡ್ತಿದ್ದೆ, ಅಲ್ಲಿ ನಾವು ಕ್ಲಾಸ್ ಕಂಡಕ್ಟ್ ಮಾಡ್ತಿದ್ವಿ ಝೂಮಲ್ಲಿ, ಆ ಥರ ಮಾಡ್ತಿದ್ದೆ. ಈಗ ಏನು ಮಾಡ್ತೀನಿ ಅಂದರೆ, ಈ ಸಬ್ಸ್ಕ್ರಿಪ್ಷನ್ ನೀವು ತೊಗೊಂಡ್ರೆ ನಾನು ಗೈಡೆಡ್ ಮೆಡಿಟೇಷನ್ ವೀಡಿಯೋಸ್ನ ಅಪ್ಲೋಡ್ ಮಾಡಿರ್ತೀನಿ, ನೀವು ವಾಚ್ ಮಾಡಿ ನಿಮ್ಮ ಮನೆಯಲ್ಲಿ ನಾನು ಹೇಳಿರೋ ಟೈಮಲ್ಲಿ ಅದನ್ನು ಫಾಲೋ ಮಾಡಿದ್ರೆ ಸಾಕು. ವೆರಿ ಈಸಿ. ಆ್ಯಂಡ್ ಎಲ್ಲರೂ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಉಪಯೋಗ ತಗೊಳ್ಳಿ. ಯಾಕಂದರೆ ಈ ಥರದ ರೀಡಿಂಗ್ ಮಾಡಿರ್ತೀನಲ್ಲ, ಇದು ತುಂಬ ಏನಂದರೆ ಪಬ್ಲಿಕ್ಗೆ ರೀಚ್ ಆಗ್ತಾ ಇರುತ್ತೆ. ಒಂದಷ್ಟು ಜನ ಮಾಡ್ತಾರೆ, ಒಂದಷ್ಟು ಜನ ಮಾಡೋದಿಲ್ಲ. ಇಂಟ್ರೆಸ್ಟ್ ಇರೋರಿಗೆ ಮಾಹಿತಿ ಸರಿಯಾಗಿ ತಲುಪ್ತಾ ಇರೋದಿಲ್ಲ ಅಥವಾ ಅವರು ಮಿಸ್ ಮಾಡ್ಕೊಂಡಿರ್ತಾರೆ. ಅದೇ ನೀವು ಚಾನಲ್ ಜಾಯಿನ್ ಪೇಜ್ಗೆ ಜಾಯಿನ್ ಆಗಿದ್ದೆ ಆದರೆ ಯಾವ ಮಾಹಿತಿನೂ ಮಿಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ರಿಚುವಲ್ಸ್ ಇದನ್ನೆಲ್ಲ ನಾನು ಅಲ್ಲೇ ಪೋಸ್ಟ್ ಮಾಡ್ತೀನಿ, ಕ್ಲಾಸಸ್ನು ಅಲ್ಲೇ ವೀಡಿಯೋಸ್ನ ಪೋಸ್ಟ್ ಮಾಡಿರ್ತೀನಿ. ನೀವು ಅದನ್ನು ನೋಡಿ ಫಾಲೋ ಮಾಡೋದು ಅಷ್ಟೇ ಕೆಲಸ ಇರತ್ತೆ. ಬೇಗ ಬೇಗ ಜಾಯಿನ್ ಆಗಿ. ಇದು ಇವತ್ತಿನ ಟಾಪಿಕ್. ಈ ಒಂದು ನೈನ್ ನೈನ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ಟಾಪಿಕ್ಗಾಗಿ ನಾನು ಇಲ್ಲಿ ಮೂರು ಆಪ್ಷನ್ ಇಟ್ಟಿದ್ದೀನಿ. ಇದು ಕ್ಯಾಟ್. ತುಂಬ ಜನ ಕೇಳ್ತಿದ್ರಿ ನನ್ನ, ಕ್ಯಾಟ್ ಏನಕ್ಕೆ ಇಟ್ಟಿದ್ದೀರಾ ಅಂತ. ಈ ಕ್ಯಾಟ್ನ ಯಾರು ಬೇಕಾದರೂ ಯೂಸ್ ಮಾಡಬಹುದು. ಇದು ನಿಮ್ಮ ಪ್ರೊಟೆಕ್ಷನ್ ಆಗಿ ಕೆಲಸ ಮಾಡುತ್ತೆ. ನಿಮಗೆ ಗೊತ್ತು, ಬ್ಲ್ಯಾಕ್ ಆಬ್ಸಿಡಿಯನ್, ಇದು ಬ್ಲ್ಯಾಕ್ ಟರ್ಮಲಿನ್ ಅಂತೀವಿ, ಬ್ಲ್ಯಾಕ್ ಆಬ್ಸಿಡಿಯನ್ ಎರಡು ಬೇರೆ ಬೇರೆ. ಬ್ಲ್ಯಾಕ್ ಆಬ್ಸಿಡಿಯನ್ ಏನು ಮಾಡುತ್ತೆ ಅಂದರೆ ಅಬ್ಸ್ಟ್ಯಾಕಲ್ಸ್, ನಿಮ್ಮ ಜೀವನದಲ್ಲಿರುವಂಥ ತೊಂದರೆಗಳನ್ನೆಲ್ಲ ಕಿತ್ತು ಹಾಕತ್ತೆ. ಜೊತೆಗೆ ಈ ಒಂದು ಕ್ಯಾಟ್ ಅಂದ್ರೇ ಒಂದು ರೀತಿ ಪ್ರೊಟೆಕ್ಷನ್. ಸೊ ನಿಮ್ಮ ಸುತ್ತ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಅದು ನಿಮಗೆ ಯಾವುದೇ ರೀತಿ ಹಾನಿ ಮಾಡದೇ ಇರೋ ರೀತಿ ಈ ಒಂದು ಕ್ಯಾಟ್ ಪ್ರೊಟೆಕ್ಟ್ ಮಾಡುತ್ತೆ. ಇದನ್ನು ನೀವು ಶೋಪೀಸ್ ಆಗಿ ಮನೇಲಿ ಇಟ್ಕೋಬಹುದು, ಅಥವಾ ನಿಮ್ಮ ಸ್ಟಡಿ ಟೇಬಲ್ ಮೇಲೆ ಇಟ್ಕೋಬಹುದು, ಅಥವಾ ನಿಮ್ಮ ಅಂಗಡಿ ನೀವು ಇನ್ ಗಮ್ ಹಾಕಿನೂ ಅಂಟಿಸ್ಬೋದು. ಈ ಥರ ಎಂಟ್ರೆನ್ಸಲ್ಲಿ ಕ್ಯಾಶ್ ಬಾಕ್ಸ್ ಇರುತ್ತೆ, ಅಲ್ಲೇ ಈ ಥರ ಅಂಟಿಸ್ಬಹುದು, ಎಂಟ್ರೆನ್ಸಲ್ಲಿ ಇಡಬಹುದು, ನಿಮ್ಮ ಕಾರಲ್ಲಿ ಡ್ಯಾಶ್ ಬೋರ್ಡ್ ಇರುತ್ತಲ್ಲ ಅಲ್ಲಿ ಇಡಬಹುದು. ಆ ಥರನೂ ನೀವು ಇದನ್ನು ಯೂಸ್ ಮಾಡಬಹುದು. ನಿಮಗೆ ಒಂದು ಪ್ರೊಟೆಕ್ಷನ್ ಆಗಿ ಹೆಲ್ಪ್ ಆಗುತ್ತೆ. ಇನ್ನು ಈ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆದರೆ ಈ ಕಾರ್ಡನ್ನ ಚೂಸ್ ಮಾಡಿ. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿ. Number two rose quartz, rose quartz heart. ಇದು ಈ ಹಾರ್ಟ್ನ ಹೇಗೆ ಯೂಸ್ ಮಾಡೋದು ಅಂತಂದರೆ, ಯಾವ ಒಂದು ವ್ಯಕ್ತಿನ ನೀವು ಪ್ರೀತಿ ಮಾಡ್ತಿದ್ದೀರೋ ಆ ವ್ಯಕ್ತಿಯ ಫೋಟೋ ಮತ್ತು ನಿಮ್ಮ ಫೋಟೋನ ಇದ್ರ ಜೊತೆಗೆ ಇಡೋದ್ರಿಂದ ನಿಮ್ಮಿಬ್ಬರ ಪ್ರೀತಿ ಇನ್ನೂ ಸ್ಟ್ರಾಂಗ್ ಆಗತ್ತೆ. ಇನ್ನು ಸೆಲ್ಫ್ ಲವ್ಗಾಗಿನೂ ನೀವು ಇಟ್ಕೋಬಹುದು. ಇದನ್ನು ಹೋಲ್ಡ್ ಮಾಡಿದ್ರೆ ಸಾಕು, ತುಂಬ ಕೋಲ್ಡಾಗಿ ಇರುತ್ತೆ. New moon full moon meditation ಮಾಡುವಾಗ, ಸೆಲ್ಫ್ ಲವ್ ಅಂತ ಎಲ್ಲ ನಾವು ಮಾಡುವಾಗ ಇದನ್ನ ಇಟ್ಕೊಂಡು ನೀವು ಏನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡ್ಬೋದು ನಿಮ್ಮ ಜೀವನದಲ್ಲಿ. ಹಾಗಾಗಿ ಈ ಒಂದು ಕ್ರಿಸ್ಟಲ್ನ ಯೂಸ್ ಮಾಡಬಹುದು. ಈ ಕಾರ್ಡ್ ನಿಮಗೆ ಇಷ್ಟ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ ಡೇಟ್ ಆಫ್ ಬರ್ತ್ ಪ್ರಕಾರ ನಂಬರ್ ಟೂನ ಚೂಸ್ ಮಾಡಿ. ನಂಬರ್ ತ್ರೀ ಇದು ರೇಖಿ ಸಿಂಬಾಲ್ ಇರುವಂಥ ಪಿರಾಮಿಡ್. ಇದು ರೆಡ್ ಜಾಸ್ಪರ್ ಪಿರಾಮಿಡ್. ಪಿರಾಮಿಡ್ಸ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಮೆಡಿಟೇಷನ್ ಮಾಡುವಾಗ ಮತ್ತು ರೇಖಿ ಹೀಲಿಂಗ್ ಮಾಡುವಾಗ ಪಿರಾಮಿಡ್ಸ್ನ ಯೂಸ್ ಮಾಡ್ತೀವಿ. ಈ ಪಿರಾಮಿಡ್ಸ್ ಇಲ್ಲಿ ನೋಡ್ಬೋದು, ಇಲ್ಲಿ ದೊಡ್ಡ ಪಿರಾಮಿಡ್ ಇದೆ ನನ್ನ ಹತ್ರ, ಇದು ಚಿಕ್ಕ ಪಿರಾಮಿಡ್. ಇದನ್ನು ನಾನು ಬಾಡಿ ಮೇಲೆ ಈ ಥರ ಪ್ಲೇಸ್ ಮಾಡ್ತೀವಿ. ಯಾವ ಯಾವ ಜಾಗದಲ್ಲಿ ಚಕ್ರಗಳಿದೆಯೋ ಅಲ್ಲಿ ಈ ಥರ ಪ್ಲೇಸ್ ಮಾಡಿ ನಾನು ಒಂದು ಮೆಡಿಟೇಷನ್ನ ಮಾಡ್ಕೋತೀನಿ. ಇದು ನನ್ನ ಪರ್ಸ್ನಲ್ ಯೂಸ್ಗಾಗಿ ಯೂಸ್ ಮಾಡ್ತೀನಿ. ನೀವು ಅದೇ ರೀತಿ ಯೂಸ್ ಮಾಡಬಹುದು.
ಈ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಈ ಡೇಟ್ ಆಫ್ ಬರ್ತ್ನ ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನೀವು ಒಂದು ಕಾರ್ಡ್ ಅಥವಾ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number one. ಈ ಒಂದು ಕ್ಯಾಟ್, ಆಬ್ಸಿಡಿಯನ್ ಕ್ಯಾಟ್ನ ಯಾರು ಚೂಸ್ ಮಾಡಿದ್ರಿ? ಆ್ಯಂಡ್ ಇದನ್ನು ಪರ್ಚೇಸ್ ಮಾಡಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ದಯವಿಟ್ಟು ಪರ್ಚೇಸ್ ಮಾಡಿ. ಲಿಮಿಟೆಡ್ ಪೀಸ್ ಇರುತ್ತೆ ನನ್ನ ಹತ್ರ, ಯಾಕಂದರೆ ಇದು ನಿಮಗೆಲ್ಲೂ ಮಾರ್ಕೆಟಲ್ಲಿ ಸಿಗೋದಿಲ್ಲ. ಇದೆಲ್ಲ ನಾನು ಸ್ಪೆಷಲಿ ಆರ್ಡ್ರ್ ಕೊಟ್ಟು ಮಾಡಿಸುವಂಥದ್ದು. ಫಸ್ಟ್ ಒಂದು ನಾನು ಪ್ರ ಪರ್ಸ್ನಲ್ಗೆ ಅಂತ ಯೂಸ್ ಮಾಡ್ತಾ ಇದ್ದೆ. ನನಗೆ ರಿಸಲ್ಟ್ ಬಂದಮೇಲೆ ನಾನು ಬೇರೆದನ್ನು ಮಾಡಿದೆ carvings. But out of India ತುಂಬ ಜನ ತೊಗೊಂಡ್ರು. ಸೊ ನಿಮಗೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ಇಂಟ್ರೆಸ್ಟ್ ಇರೋರು ಪರ್ಚೇಸ್ ಮಾಡ್ಬೋದು. ಇದು ನಿಮ್ಮ ಡೇಟ್ ಆಫ್ ಬರ್ತ್ ಆಗಿದ್ದರೆ ಮತ್ತು ಈ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗಿದ್ದರೆ take take charge with authority ಅನ್ನುವಂಥದ್ದು. ಸೊ ಬ್ಲೂ ಐಸ್ ನೋಡ್ಬೋದು ನೀವು. ಓಕೆ, I will tell ಏನಿದೆ ಅನ್ನೋದನ್ನು ಚಾನಲ್ ಮಾಡ್ತೀನಿ. ನೈನ್ ನೈನ್ ಪೋರ್ಟಲಲ್ಲಿ ಏನಿದೆ ನಿಮ್ಮ ಜೀವನದಲ್ಲಿ? ಸಿ ಮೆಜಿಷಿಯನ್, ಇಲ್ಲೂ ಅವ್ರ ಕೈಯಲ್ಲಿ ವಾಂಡ್ ಇದೆ, ಇಲ್ಲೂ ಅವ್ರ ಕೈಯಲ್ಲಿ ವಾಂಡ್ ಇದೆ. Wow, two of wands, very good. Complaints, perception. Again ಇಲ್ಲಿ ಗ್ರೀನ್ ಕ್ರಿಸ್ಟಲ್ ಇದೆ. Dog, broken ring, carrot, box, and lastly flute. Okay, thank you. Pile number one, nine nine portal ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ತರ್ತಾ ಇದೆ. ಮೊದಲಿಗೆ ಗ್ರೀನ್ ಕಲರ್, ಗ್ರೀನ್, ಇಲ್ಲೂ ಗ್ರೀನ್. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಿದೆ. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಿದೆ. ಹಾರ್ಟ್ ಚಕ್ರ ಹೀಲ್ because ಇಲ್ಲಿ ನೋಡ್ಬೋದು ನೀವು, ದೊಡ್ಡದು ಗ್ರೀನ್ ಕಲರ್ ಕ್ರಿಸ್ಟಲ್ ಇಟ್ಟಿದ್ದೀನಿ. ಇವತ್ತೇ ಫಸ್ಟ್ ಇಟ್ಟಿದ್ದೀನಿ ನೋಡಿ.
ಸೊ ಇದೇನಕ್ಕೆ ಅಂದರೆ ಹಾರ್ಟ್ ಚಕ್ರ ಹೀಲಿಂಗಿಗೆ ಹೆಲ್ಪ್ ಆಗುತ್ತೆ ಈ ಕ್ರಿಸ್ಟಲ್. ಪ್ಲಸ್ ಮನಿ ಅಟ್ರಾಕ್ಷನ್ಗೆ you can keep, ನಿಮ್ಮ ಮನೆಯಲ್ಲಿ ಇದನ್ನು ಇಡಬಹುದು ಮನಿ ಅಟ್ರಾಕ್ಷನ್ಗೋಸ್ಕರ, ಅಥವಾ ನಿಮ್ಮ ಶಾಪಲ್ಲೂ ಇಡಬಹುದು. ಸೊ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಾ ಇದೆ, ಜೊತೆಗೆ ಅತಿ ಹೆಚ್ಚು ಹಣನ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. ಒಂದೊಂದು ಸತಿ ಏನಾಗುತ್ತೆ ಅಂದರೆ, ಮೇಡಮ್ ನೀವು ಈ ಥರ ಹೇಳ್ತೀರಾ, ಮತ್ತೆ ಹೇಳ್ತೀನಿ, ಅತಿ ಹೆಚ್ಚು ಹಣ ಅಂದರೆ ಕೆಲವೊಬ್ಬರಿಗೆ ಸಾವಿರ ರೂಪಾಯೇ ಅತಿ ಹೆಚ್ಚು, ಕೆಲವೊಬ್ಬರಿಗೆ ಒಂದು ಲಕ್ಷ ರೂಪಾಯಿ ಅತಿ ಹೆಚ್ಚು. ಗೊತ್ತಿಲ್ಲ, ನಿಮ್ಮ ನಿಮ್ಮ ಒಂದು ಯೋಚನೆ ಪ್ರಕಾರ ಅತಿ ಹೆಚ್ಚು ಅಂದರೆ ಎಷ್ಟು ನಿಮ್ಮ ಒಂದು ಟಾರ್ಗೆಟ್ ಇರುತ್ತೋ ಅದನ್ನು ನೀವು ಅಚೀವ್ ಮಾಡ್ತಿದ್ರೆ. ಇಷ್ಟು ದಿನ ಗ್ರೀಫ್ ಅಂದರೆ ಒಂಥರ ಬೇಸರದಲ್ಲಿದ್ರಿ, ನಿಮ್ಮ ಆ್ಯನ್ಸಿಸ್ಟರ್ಸ್ ಭೂಮಿ, ಇದು ಆ್ಯನ್ಸಿಸ್ಟರ್ ಕಾರ್ಡು, ನಿಮ್ಮ ಆ್ಯನ್ಸಿಸ್ಟರ್ಸ್ ಭೂಮಿ ಮೇಲೆ ಬಂದು ನಿಮಗೆ ಯಾವುದಾದ್ರೂ ಒಂದು ಸಹಾಯ ಮಾಡ್ತಾರೆ. ಮೇ ಬಿ ರೆಡ್ ಫ್ಲವರ್ಸ್, ಅಂದರೆ ಕಾಣಿಸೋದು ಅಂತಲ್ಲ, ಯಾರಾದರೂ ನಿಮಗೆ ರೆಡ್ ಫ್ಲವರ್ಸ್ ಕೊಡ್ಬೋದು. ಈಗ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಕೆಂಪು ಹೂವನ್ನೇ ಕೊಡ್ಬೋದು ಅವರು, ಆ ಥರ. ಅಥವಾ ರೋಸ್ ಯಾರಾದರೂ ಗಿಫ್ಟ್ ಕೊಡ್ಬೋದು ನಿಮಗೆ, ಅಥವಾ ರ್ಯಾಂಡಮ್ ಆಗಿ ನಿಮ್ಮ ಗಾರ್ಡನಲ್ಲಿ ರೋಸ್ ಬಿಡುವಂಥದ್ದು, ಅಥವಾ ರೆಡ್ ಕಲರ್ ಡ್ರೆಸ್ ನಿಮಗೆ ಅಟ್ರ್ಯಾಕ್ಟ್ ಆಗುವಂಥದ್ದು, ವೆಲ್ವೆಟ್ ಡ್ರೆಸ್, ಅಥವಾ ರೆಡ್ ಬಾಕ್ಸ್ ನಿಮಗೆ ಸಿಗುವಂಥದ್ದು. ಇದೆಲ್ಲ ನಿಮ್ಮ ಆನ್ಸಿಸ್ಟರ್ಸ್ ಕಡೆಯಿಂದ ಒಂದು ಸೂಚನೆ, ಅಥವಾ ರೆಡ್ ಜ್ಯುವೆಲರೀಸ್, ಹರಳುಗಳು, ಆ ಥರ. ಸೊ ಇದರಿಂದ ನಿಮ್ಮ ಪವರ್ ಹೆಚ್ಚಾಗ್ತದೆ. ಇಲ್ಲಿ ನೋಡ್ಬೋದು, ಇವ್ರ ಕೈಯಲ್ಲೂ ವಾಂಡ್ ಇದೆ, ಇವ್ರ ಕೈಯಲ್ಲೂ ವಾಂಡ್ ಇದೆ. ಇಲ್ಲಿ two of wands, yes, two of wands ಅಂದ್ರೇ ನ್ಯೂ ಬಿಗಿನಿಂಗ್, ಹೊಸ ಬದಲಾವಣೆ. ಸೊ ಈ ಹೊಸ ಬದಲಾವಣೆನ ನೀವು ನೈನ್ ನೈನ್ ಪೋರ್ಟಲಲ್ಲಿ ನೋಡ್ತಾ ಇದ್ದೀರಾ. ಇದು ಹೇಗೆ ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನಿಂದ ಮತ್ತು ನಿಮ್ಮ ಕಾನ್ಫಿಡೆನ್ಸಿಂದ, ನಿಮ್ಮ ಆನ್ಸಿಸ್ಟರ್ಸ್ ಹೆಲ್ಪಿಂದ, ಪ್ಲಸ್ ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗಿದೆ, ಅದಕ್ಕೇ ಇದೆಲ್ಲ ಸಾಧ್ಯ ಆಗ್ತಿರೋದು. ಡಾಗ್ ಇಲ್ಲಿ ಏನು ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ಅನ್ನೆಸೆಸರಿ ನಿಮ್ಮ ಜೀವನದಲ್ಲಿ ತೊಂದರೆ ಕೊಡೋರು ತುಂಬ ಜನ ಇದ್ದಾರೆ, ಅವರನ್ನು ಗಮನಿಸಿ, ಅವರಿಂದ ದೂರ ಇರಿ. ಹಾಗೆಯೇ ನಿಮ್ಮ ಬಗ್ಗೆ ಗಾಸಿಪ್ ಮಾಡೋರು, ನಿಮ್ಮ ಬಗ್ಗೆ ನೆಗೆಟಿವ್ ಹೇಳುವಂಥವ್ರು ಇದ್ದಾರೆ, ಅವರಿಂದ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಇಗ್ನೋರ್ ಮಾಡಿ. ಬ್ರೋಕನ್ ರಿಂಗ್ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಮೇ ಬಿ ನಿಮ್ಮ ಲವ್ ಲೈಫಲ್ಲಿ ಪ್ರಾಬ್ಲಮ್ ಇರಬಹುದು, ಅಥವಾ ಫೇಲ್ಯೂರ್ಸ್ ಇರಬಹುದು, ಅಥವಾ ಪಾರ್ಟ್ನರ್ಸ್ ಮಧ್ಯೆ ಮಧ್ಯ ನಿಮಗೆ ಮನಸ್ತಾಪ ಇರಬಹುದು. ಇದನ್ನು ನೀವು ಸರಿ ಮಾಡೋಕ್ಕಾಗೋದೇ ಇಲ್ಲ, ಅಥವಾ ಇದೆಲ್ಲ ಸರಿ ಹೋಗುತ್ತಾ ಅನ್ನೋ ಬೇಜಾರಲ್ಲಿರಬಹುದು. But this is the sign. ಈ ಒಂದು ಬ್ರೋಕನ್ ರಿಂಗ್ ಸರಿಯಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಫಿಕ್ಸ್ ಆಗೋದಿದೆ, no need to worry. Carrot ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಕ್ಯಾರೆಟ್ ನೀವು ನೋಡ್ಬೋದು, ಮೇಲೆ ಗ್ರೀನ್ ಕಲರ್ ಇರುತ್ತೆ ಆ್ಯಂಡ್ ಒಳಗಡೆ ಕ್ಯಾರೆಟ್ ಅಂದರೆ ಎಷ್ಟು ದೊಡ್ಡದಾಗಿದೆ ಅಥವಾ ಎಷ್ಟು ಆಳಕ್ಕೆ ಹೋಗಿದೆ ಏನೂ ಗೊತ್ತಾಗೋದಿಲ್ಲ, ಅದರ ರಿಸಲ್ಟ್ ಕಾಣೋದೇ ಇಲ್ಲ. ಯಾವಾಗ ಕ್ಯಾರೆಟ್ನ ತೆಗೆದಾಗ ಆಚೆ ಅದರದ್ದು ಕಲರು, ಅದರಲ್ಲಿರುವಂತಹ ಪ್ರೋಟೀನ್ಸ್ ಬ ಅದರ ಬಗ್ಗೆ ಅದ್ರ ಬಗ್ಗೆ ಅದರಲ್ಲಿರುವಂಥದ್ದು ಶಕ್ತಿ ಬಗ್ಗೆ ಅದರ ಟೇಸ್ಟ್ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಹಾಗೆಯೇ ನಿಮ್ಮಲ್ಲಿರುವಂಥ ಟ್ಯಾಲೆಂಟ್, ಇಷ್ಟು ದಿನ ಮೇ ಬಿ ಇದು ನಂದಲ್ಲ ಅಥವಾ ಇದು ನನಗೆ ಸೂಟ್ ಆಗಲ್ಲ ಅಂತೆಲ್ಲ ನೀವು ಯೋಚನೆ ಮಾಡ್ತಿದ್ರಿ. ನಾವು you are going to be open up, ಅಂದರೆ ನೀವು ಎಕ್ಸ್ಪ್ಲೋರ್ ಮಾಡ್ತಿದ್ದೀರಾ ನಿಮ್ಮ ಶಕ್ತಿಗಳನ್ನು. ಈ ಒಂದು ಬಾಕ್ಸ್ ಇಲ್ಲಿ ಏನು ಸೂಚಿಸುತ್ತೆ ಅಂತಂದರೆ, ಯಾವುದಾದ್ರೂ ಒಂದು ಲಾಕರ್ ಅಥವಾ ಯಾವುದಾದ್ರೂ ಒಂದು ಜ್ಯುವೆಲರೀಸ್, ಇದರಿಂದ ನಿಮಗೆ ಗಿಫ್ಟ್ ಸಿಗುವಂಥದ್ದು. ಮೇ ಬಿ ನೀವು ಜ್ಯುವೆಲರಿ ಪರ್ಚೇಸ್ ಮಾಡೋಕೆ ಹೋಗಿರ್ತಾರೆ, ಗಿಫ್ಟ್ ವೋಚರ್ ಸಿಗುವಂಥದ್ದು, ಅಥವಾ ಯಾವುದಾದ್ರೂ ಆನ್ಲೈನ್ ಪರ್ಚೇಸ್ ಮಾಡ್ತೀರಾ, ಅಲ್ಲಿ ಗಿಫ್ಟ್ ವೋಚರ್ ಸಿಗುವಂಥದ್ದು, ಅಥವಾ ನಿಮ್ಮದೇ ಲಾಕರಲ್ಲಿ ಗೊತ್ತಿಲ್ಲದೇ ನಿಮ್ಗೆ ಯಾವುದಾದ್ರೂ ಹಣ ಅಥವಾ ಡಾಕ್ಯುಮೆಂಟ್ ಸಿಗುವಂಥದ್ದು ಸಾಧ್ಯತೆ ಇದೆ. ಇಲ್ಲಿ ಫ್ಲೂಟ್ ಏನು ಹೇಳತ್ತೆ ಅಂತಂದರೆ, ನೀವು ಕೃಷ್ಣನ ಆರಾಧನೆ ಮಾಡುವಂಥವ್ರಾಗಿರಬಹುದು. ಕೃಷ್ಣನ ಆರಾಧನೆ, ಶ್ರೀನಿವಾಸನನ್ನು ಆರಾಧನೆ ಮಾಡ್ತೀರಾ, ಕೊರಗಜ್ಜನ ಆರಾಧನೆ ಮಾಡ್ತೀರಾ, ಹಾಗೆಯೇ ಕಾಳಿಮಾತೆನೂ ಆರಾಧನೆ ಮಾಡುವಂಥವ್ರು ಇದ್ದೀರಾ. ನಿಮ್ಮೆಲ್ಲರಿಗೂ ನಿಮ್ಮ ದೇವರ ಕಡೆಯಿಂದ ಪ್ರೊಟೆಕ್ಷನ್ ಸಿಗ್ತಾ ಇದೆ. All the best pile number one. Hello pile number two, ಈ ಒಂದು ಬ್ಯೂಟಿಫುಲ್ ಪಿಂಕ್ ರೋಸ್ ಕ್ವಾರ್ಟ್ಸ್ ಹಾರ್ಟ್ನ ನೀವು ಚೂಸ್ ಮಾಡಿದರೆ ಮತ್ತು ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಅಥವಾ ಈ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗಿದ್ದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ ಆಗಿರುತ್ತೆ. Shape shifter, okay. Self worth, beautiful. Perfection, oh my god, pile number ಒನ್ನಲ್ಲೂ ಬಂದಿದೆ ಪರ್ಫೆಕ್ಷನ್. ಮೇ ಬಿ ನೀವು ಪೈಲ್ ನಂಬರ್ ಒನ್ ನೋಡಿಕೊಂಡು ಬಂದಿರಬಹುದಾ, ಅಥವಾ ಈ ಪೈಲಲ್ಲಿ ನೀವು ಬೇರೆಯವರ ಡೇಟ್ ಆಫ್ ಬರ್ತ್ನ ಚೂಸ್ ಮಾಡಿ ವಾಚ್ ಮಾಡ್ತಾ ಇರಬಹುದಾ? No problem. Wow, two of cups, three of cups, oh my god, love, emotion, prosperity. Pile number two. Grasper. Involvement with the law. Okay. Flag. Hmm, ಗೊತ್ತಾಯ್ತು ಗೊತ್ತಾಯ್ತು. Great happiness. Pile number two very strong message ಇದೆ. ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀರಾ ಪೈಲ್ ನಂಬರ್ ಟು. ನೀವೇನಾದರೂ ಗೌರ್ಮೆಂಟ್ ಜಾಬ್ಗೆ ಪ್ರಿಪೇರ್ ಆಗ್ತಿದ್ರೆ all the best. Government job ಸಿಗುವಂಥ ಎಲ್ಲ ಸಾಧ್ಯತೆಗಳು ಇದೆ. ಇಲ್ಲಿ ಸೂಚನೆಯೂ ಸಿಗ್ತಾ ಇದೆ. ಮೇ ಬಿ ನೀವು ಮ್ಯಾನಿಫೆಸ್ಟ್ ಮಾಡೋದಕ್ಕೋಸ್ಕರನೇ ನಾಲ್ಕು ಸಿಂಹ ಇರೋ ಚಿತ್ರ ಇರುತ್ತಲ್ಲ ಗೌರ್ಮೆಂಟ್ ಆಫೀಸ್ದು, ಅದನ್ನು ನೀವು ನಿಮ್ಮ ಡಿ ಪಿಲಿ ಇಟ್ಕೊಂಡಿರ್ಬೋದು ಅಥವಾ ನಿಮ್ಮ ಸ್ಕ್ರೀನ್ ಇದರಲ್ಲಿ ಸೇವ್ ಮಾಡಿಟ್ಟಿರ್ಬೋದು, ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು. ಅಥವಾ ಫ್ಲ್ಯಾಗ್, ಇಂಡಿಯನ್ ಫ್ಲ್ಯಾಗ್ ಇರುವಂಥದ್ದು, ಮೇ ಬಿ ನೀವು ಆರ್ಮಿ ಅಥವಾ ಏರ್ ಫೋರ್ಸ್ಗೆ ಹೋಗಬೇಕು ಅಂತ ಆಸೆ ಇದ್ದರೆ ಅದರದ್ದು ಫ್ಲ್ಯಾಗ್ ಇಟ್ಕೊಂಡಿರುವಂಥದ್ದು. ಜೊತೆಗೆ ಲಾ ಏನಾದರೂ ಓದ್ತಾ ಇದ್ದರೆ ನೀವು ಲಾ ಆದಮೇಲೆ ಜಡ್ಜ್ ಆಗಬೇಕು ಅನ್ನೋಂಥದ್ದು, ಅಥವಾ ಲಾ ಓದ್ಕೊಂಡು ಅಲ್ಲ ಲೋ ಲಾ ಕಂಪ್ಲೀಟ್ ಆಗಿದೆ ಇವಾಗ ಜಡ್ಜ್ ಎಕ್ಸಾಮ್ ಅಟೆಂಡ್ ಮಾಡುವಂಥದ್ದು, ಈ ಥರದ್ದು ಚಾನಲ್ ಆಗಿದೆ. ಇದೆಲ್ಲ ನಿಮ್ಮ ಜೀವನದಲ್ಲಿ ನೀವು ತಗೋತಾ ಇರುವಂಥ ಆ್ಯಕ್ಷನ್. ಜೊತೆಗೆ ನಿಮ್ಮ ಪ್ರೀತಿಯಲ್ಲಿ ಹೊಚ್ಚ ಹೊಸ ಬದಲಾವಣೆ ಬರ್ತಾ ಇದೆ. ನೈನ್ ನೈನ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಒಂದು ಪಾಠ ಕಲಿಸ್ತಾ ಇದೆ. ನೀವು ಯಾರನ್ನ ಬೇಡ ಅಂದ್ಕೊಂಡಿದ್ರೋ ಅಥವಾ ಯಾರು ತುಂಬ ಟಫ್ ಅಂದ್ಕೊಂಡಿದ್ರೋ ಆ ವ್ಯಕ್ತಿ ಅವರ ಪ್ರೀತಿನ ಸಂಪೂರ್ಣವಾಗಿ ನಿಮ್ಮ ಒಂದು ಜೀವನದಲ್ಲಿ ತೋರಿಸುವಂಥದ್ದು, ಅವರ ಸಹಾಯ ನಿಮಗೆ ಸಿಗುವಂಥದ್ದು, ಮದುವೆ ಫಿಕ್ಸ್ ಆಗುವಂಥದ್ದು, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸುವಂಥದ್ದು. ಈ ನೈನ್ ನೈನ್ ಪೋರ್ಟಲಲ್ಲಿ ಈ ಶೇಪ್ ಶಿಫ್ಟರ್ ಕಾರ್ಡ್ ಏನು ಮೆಸೇಜ್ ಕೊಡ್ತಾ ಇದೆ ಅಂದರೆ, ನೀವು ನೋಡಿರಬಹುದು ನಮ್ಮ ಜೀವನದಲ್ಲಿ ಒಂದು ಸತಿ ನಾವು ಆಡು ಭಾಷೆಗೆ ಹೇಳ್ಬೋದು, ಮನುಷ್ಯನಿಗೆ ಎರಡು ಮುಖ ಇರುತ್ತೆ, ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಅಂತೆಲ್ಲ. ಆದರೆ ನಾವು ಸಂದರ್ಭಕ್ಕೆ ತಕ್ಕಂಗೆ ನಮ್ಮ ಹಾವಭಾವನ ಬದಲಾಯಿಸ್ಬಿಡ್ತೀವಿ. ಅಥವಾ ಮಾತಾಡಬೇಕಾದ್ರೆ ಏ ಅವ್ರಿಗೆ ಜೋರಾಗಿ ಹೇಳಿದ್ರೆ ಬೇಜಾರಾಗತ್ತೆ, ನಿಧಾನಾಗಿ ಹೇಳಬೇಕು, ಅಥವಾ ಗದರಿಸಿದ್ರೆ ಬುದ್ಧಿ ಬರುತ್ತೆ ಅಂತ ಚಿಕ್ಕ ಮಕ್ಳಿಗೆ ಗದರಿಸುವಂಥದ್ದು. ಇದು ಯಾಕೆ ಮಾಡ್ತೀವಿ ಅಂದರೆ, ನಮ್ಮ ಒಳಗಡೆ ನಮ್ಮ ಆತ್ಮ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳನ್ನು ಕ್ಯಾರಿ ಮಾಡಿರುತ್ತೆ, ಅದಕ್ಕೆ ಮೆಮೊರಿ ಇದೆ, ಅದಕ್ಕೇ ಆ ಒಂದು ಶೇಪ್ ಶಿಫ್ಟಿಂಗ್ ಆಗುವಂಥದ್ದು. ಆಮೇಲೆ ಶೇಪ್ ಶಿಫ್ಟರ್ಸ್ ಇದ್ದಾರೆ ನಿಜವಾಗ್ಲೂ. ಇದನ್ನು ನೀವು ಎಷ್ಟು ನಂಬ್ತಿರೋ ಬಿಡ್ತಿರೋ ಅದು ನಿಮ್ಮ ಪರ್ಸ್ನಲ್ ಇದಕ್ಕೆ ಬಿಟ್ಟಿದ್ದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಈಗಲೂ ಶೇಪ್ ಶಿಫ್ಟರ್ಸ್ ಇದ್ದಾರೆ. ಅವರು ಏಲಿಯನ್ಸ್, ಅವರು ಬೇರೆ ಗ್ರಹದಿಂದ ಬಂದಿರ್ತಾರೆ. ಅವ್ರು ಹೆಂಗೆ ಅಂದರೆ ಬೆಕ್ಕಿಂದ ಮನುಷ್ಯ ಆಗುವಂಥದ್ದು, ಹಾವಿಂದ ಮನುಷ್ಯ ಆಗುವಂಥದ್ದು, ಕರಡಿಯಿಂದ ಮನುಷ್ಯ ಆಗುವಂಥದ್ದು, ಶೇಪ್ ಶಿಫ್ಟಿಂಗ್ ಮಾಡ್ತಾರೆ ಅವರು, ನಾಯಿಯಿಂದ ಆಗುವಂಥದ್ದು. ಸೊ ಇದೆಲ್ಲ ಇದೆ. ಇದನ್ನು ಹೆಂಗೆ ಪ್ರೂವ್ ಮಾಡ್ತೀರಾ ಯಾಕೆ ಅಂತಂದರೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ, ನಾನು ಇದೇ ರೀತಿ ಸ್ಟಡಿ ಮಾಡಿದಾಗ ಗೊತ್ತಾಗಿರುವಂಥದ್ದು. ಸೆಲ್ಫ್ ವರ್ತ್, ನಾನು ಹೇಳ್ದಂಗೆ ಗೌರ್ಮೆಂಟ್ ಜಾಬ್. ಜೊತೆಗೆ ಯಾರಲ್ಲಿ ವುಮೆನ್ಸ್ ಇದನ್ನು ನೋಡ್ತಾ ಇದ್ದೀರೋ ನಿಮಗೆ ಒಳಗಡೆನೇ ಒಂದು ರೀತಿಯ ಆಸೆ ಏನು ಅಂತಂದರೆ, ನಿಮ್ಮದೇ ಓನ್ ಸೆಲೂನ್ ಆಗಬೇಕು, ಅಥವಾ ನಿಮ್ಮದೇ ಓನ್ ಸ್ಟುಡಿಯೋ ಆಗಬೇಕು, ಅಥವಾ ನಿಮ್ಮದೇ ಓನ್ ಆಫೀಸ್ ಆಗಬೇಕು, ಅಥವಾ ಮೇ ಬಿ ನೀವು ರಾಜಕೀಯಕ್ಕೆ ಹೋಗೋ ಹೋಗಬೇಕು ಅನ್ನೋ ಆಸೆ ಇರಬಹುದು. ಎಸ್, ಪೈಲ್ ನಂಬರ್ ಟೂ ಅಲ್ಲಿ ರಾಜಕೀಯದ ಬಗ್ಗೆನೂ ನಿಮಗೆ ಆಸಕ್ತಿ ಇದ್ದವರು ಇದ್ದೀರಾ, ರಾಜಕೀಯ ರಂಗದಲ್ಲೂ ನೀವು ಟ್ರೈ ಮಾಡ್ತಾ ಇರಬಹುದು, ಅಥವಾ ಹೆಲ್ಪ್ ಸಿಗ್ತಾ ಇರ್ಬೋದು ರಾಜಕೀಯ ರಂಗದಿಂದ. ಇದಕ್ಕೋಸ್ಕರ ನೀವು ಒಂಚೂರು ನಿಮ್ಮ ಸ್ಕಿಲ್ಸ್ನ ಪಾಲಿಷ್ ಮಾಡ್ಕೊಳ್ಳುವಂಥದ್ದು ಇಂಪಾರ್ಟೆಂಟ್ ಇದೆ. ಜೊತೆಗೆ ಬಟರ್ಫ್ಲೈಸ್ ನಿಮಗೆ ಜಾಸ್ತಿ ಕಾಣಿಸುತ್ತೆ pile number two. Pile number ಒನ್ನಲ್ಲಿ ನಾನು ಹೇಳಿದ್ದೀನಿ ಹೇಗೆ ಸಿಂಕ್ರೋನಸಿಟೀಸ್ ಅವ್ರಿಗೆ ಗೊತ್ತಾಗತ್ತೆ ಅಂತ. ಸೊ ನಿಮಗೆ ಇಲ್ಲಿ ಬಟರ್ಫ್ಲೈ ಕಾಣಿಸುವಂಥದ್ದು ಸ್ಪೆಷಲಿ ಬ್ರೌನ್ ಕಲರ್ ಬಟರ್ಫ್ಲೈ ಕಾಣಿಸುವಂಥದ್ದು. ಆಮೇಲೆ ನಿಮಗೆ ಫ್ಲ್ಯಾಗ್, ಫ್ಲ್ಯಾಗ್ ಹೇಗೆ ಅಂತಂದರೆ ಇವಾಗೆಲ್ಲ ತುಂಬ ಕಮ್ಮಿ ಅದು ಕಾಣಿಸೋದು.
ಆರೆಂಜ್ ಕಲರ್ ಫ್ಲ್ಯಾಗ್ ಅಥವಾ Indian flag, India flag, Karnataka flag, ಅಂದರೆ ಹಾರಾಡ್ತಿರೋಂಥ ಫ್ಲ್ಯಾಗ್. ಮೇ ಬಿ ನೀವು ಮೂವಿಯಲ್ಲಿ ನೋಡಬಹುದು ಅಥವಾ ಯಾವ್ದಾದ್ರು ವೀಡಿಯೋಸಲ್ಲಿ ನೋಡಬಹುದು ಅಥವಾ ನಿಮ್ಮ ಆಫೀಸಲ್ಲೇ ನೋಡಬಹುದು, ಯಾವ್ದಾರ ಟೇಬಲ್ ಮೇಲೆ ನೋಡಬಹುದು. ಆ ಥರ ಇದೆಲ್ಲ ಸಿಂಕ್ರೋನಸಿಟೀಸ್ ನಿಮಗೆ ಸಿಗುವಂಥದ್ದು. ಜೊತೆಗೆ ಇಲ್ಲಿ ಯಾರು ಸಂಗೀತ ಕಲಿತಾ ಇದ್ದೀರಾ, ಸಂಗೀತ ಕ್ಷೇತ್ರದಲ್ಲಿದ್ದೀರಾ, ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ, ನಿಮಗೆ ಅವಕಾಶಗಳು ಹುಡುಕೊಂಡು ಬರ್ತಾ ಇದೆ. ನಿಮ್ಮ ಥ್ರೋಟ್ ಚಕ್ರ ಹೀಲ್ ಆಗ್ತಿದೆ. ಪೈಲ್ ನಂಬರ್ ಟೂ, ನಿಮ್ಮ ಥ್ರೋಟ್ ಥ್ರೋಟ್ ಚಕ್ರ ಓಪನ್ ಅಪ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ. ಗ್ರಾಸಪ್ಪರ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ಅದೆಷ್ಟು ಚೂಟ್, ಅದೆಷ್ಟು ಫಾಸ್ಟಾಗಿ ಹಾರತ್ತೆ, ಅದೆಷ್ಟು ಶಿಫ್ಟ್ ಮಾಡುತ್ತೆ, ಅದರದ್ದು ಬಾಡಿ ಹೆಂಗೆ ಫ್ಲೆಕ್ಸಿಬಲ್ ಇರುತ್ತೆ. ಸೊ ಆ ರೀತಿ ನಿಮ್ಮ ಜೀವನದಲ್ಲಿ ನೀವು ಫ್ಲೆಕ್ಸಿಬಲ್ ಆಗ್ತಾಯಿದ್ದೀರಾ. ಮುಂಚೆ ರಾ ಆಗಿದ್ರಿ, ಅಂದರೆ ಏ ಇದೆಲ್ಲ ನಂಗೆ ಆಗಲ್ಲ, ಏ ನಂಗೆ ಸೂಟ್ ಆಗಲ್ಲ ಅಂತ. ಬಟ್ ಇವಾಗ ನೀವು ಶೇಪ್ ಶಿಫ್ಟ್ ಮಾಡ್ತಾಯಿದ್ದೀರಾ. ರಿಸ್ಕ್ ಇದ್ದರೆ ಅದನ್ನು ಬ್ಯೂಟಿಫುಲ್ ಮಾಡ್ತಾಯಿದ್ದೀರಾ, ಬ್ಯೂಟಿಫುಲ್ ಇದ್ದರೆ ಹಾರ್ಡ್ ಕೋರ್ ಟ್ರೈ ಮಾಡ್ತಾಯಿದ್ದೀರಾ. ನಿಮ್ಮ ಬಾಡಿನ ಶೇಪ್ ಮಾಡುವಂಥದ್ದು ಅಥವಾ ಹೇರ್ ಸ್ಟೈಲ್ ಚೇಂಜ್ ಮಾಡುವಂಥದ್ದು, something different you are trying after nine nine portal. ಇನ್ನೊಂದು ಇಲ್ಲಿ ಏನು ಮೆಸೇಜ್ ಸಿಗ್ತಾ ಇದೆ, fear, worries, tension situations. Already ನಿಮಗೆ ಆಲ್ರೆಡಿ ಮ ಹಣಕಾಸಿನ ವಿಷಯದಲ್ಲಿ ಟೆನ್ಷನ್ ನಡೀತಾ ಇದೆ. ಮೇ ಬಿ ನಿಮ್ಮ ಮಕ್ಕಳು ಎಕ್ಸಾಮಲ್ಲಿ ಪಾಸ್ ಆಗಿಲ್ಲ ಅನಿಸುತ್ತೆ, ಅಥವಾ ನಿಮ್ಮ ಮಕ್ಕಳು ಎಕ್ಸಾಮಲ್ಲಿ ಹೇಗೆ ಮಾಡ್ತಾರೆ ಅನ್ನೋ ಟೆನ್ಷನ್ ನಿಮಗಿರಬಹುದು. ಆದರೆ ನಿಮ್ಮ ಇನ್ವಾಲ್ವ್ಮೆಂಟ್ ಏನಿದೆ ಅದರಲ್ಲಿ, ಅಂದರೆ ನೀವೇನಾದರೂ ಅವ್ರಿಗೆ ಹೆಲ್ಪ್ ಮಾಡ್ತಿದ್ರೆ, ಏನಾದರೂ ಪಾಠ ಮಾಡ್ತಿದ್ರೆ, ಅಥವಾ ಅವ್ರಿಗೆ ನಿಮ್ಮಿಂದ ಏನಾದ್ರು ಹೆಲ್ಪ್ ಆಗುತ್ತೆ ಅಂದರೆ ನೀವು ಅದನ್ನು ಮಾಡ್ತಾ ಇದ್ದೀರ. ಅಂದರೆ ಅವ್ರಿಗೆ ಎಕ್ಸಾಮ್ಸ್ಗೆ ಓದ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುವಂಥದ್ದು, ಅಥವಾ ಅವ್ರಿಗೆ ಎಕ್ಸಾಮ್ಸ್ಗೆ ಡ್ರಾಪ್ ಮಾಡುವಾಗ ಅವ್ರಿಗೆ ಧೈರ್ಯ ಹೇಳುವಂಥದ್ದು, ಅಥವಾ ಅವ್ರಿಗೆ ಏನಾದರೂ ಪೆನ್ನನ್ನು ಗಿಫ್ಟಾಗಿ ಕೊಡುವಂಥದ್ದು. ಸೊ ಈ ಥರ ನೀವು ಯಾರಿಗೆ ಹೆಲ್ಪ್ ಮಾಡ್ತಿದ್ರೋ ಅವರ ಜೀವನದಲ್ಲಿ ಹೊಸ ಬದಲಾವಣೆ ಬರ್ತಿದೆ. ಅವರು ನಿಮ್ಮನ್ನು ನೆನ್ಪಿಟ್ಕೊಳ್ಳೋ ರೀತಿ ನೀವು ಅವರಿಗೆ ಸಹಾಯ ಮಾಡ್ತಿದ್ದೀರಾ. Pile number two, thank you. Hello pile number three, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಮತ್ತು ಪಿರಾಮಿಡ್ನ ನೀವು ಚೂಸ್ ಮಾಡಿದರೆ, ಈ ಒಂದು ಪಿರಾಮಿಡ್ ನಿಮಗೆ ಅಟ್ರಾಕ್ಟ್ ಆಗಿದ್ದರೆ, ಈ ಕಾರ್ಡ್ ನೀವು ಚೂಸ್ ಮಾಡಿದರೆ, fire guardian, ignite your passion. Okay okay the devil, again fire energies.
Knight of Cups. Pile number three. ನೋಡೋದಕ್ಕೆ ನೀವು ತುಂಬ ಚೆನ್ನಾಗಿದ್ದೀರಾ ಅನ್ಸುತ್ತೆ, ವೆರಿ ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ಅನ್ಸುತ್ತೆ ನಿಮ್ಮದು. ಮತ್ತೆ ಹೇಳ್ತೀನಿ, ನೋಡೋದಕ್ಕೆ ಅಂದ ತಕ್ಷಣ ಬರೀ ವೈಟಾಗಿ ಹೈಟಾಗಿ ಅಟ್ರಾಕ್ಟಿವ್ ಅಂದರೆ ಫುಲ್ ಬಾಡಿ ಬಿಲ್ಡ್ ಮಾಡಿರ್ತಾರೆ ಆ ಥರ ಅಲ್ಲ. ನಿಮ್ಮ ಒಂದು ಔರ, ಔರ ಅಂದರೆ ಶಕ್ತಿ, ನಿಮ್ಮ ಸುತ್ತಲೂ ಇರುವಂಥ ಶಕ್ತಿ ಅಂದರೆ ಅಟ್ರಾಕ್ಟಿವ್ ಆಗಿರುವಂಥ ವ್ಯಕ್ತಿಗಳಾಗಿದ್ದೀರಾ ನೀವು. Grief, acceptance. Okay, pile number three. Wow, bowl. Someone new is entering in your life. Great good news. Fly. Okay. Oh my God, crown. ನಾನಿಲ್ಲಿ ಹೇಳಿಲ್ಲ ನಿಮಗೆ you are very attractive personality ಇರುವಂಥ ವ್ಯಕ್ತಿಗಳು ಅಂತ. That is proven. ಇಲ್ಲೊಂದು ಸತಿ, ಇಲ್ಲೊಂದು ಸತಿ. ಸೊ ನಿಮ್ಮ ಜೀವನದಲ್ಲಿ ಲಕ್ ಅನ್ನುವಂಥದ್ದು ಬದಲಾಗ್ತಿದೆ. ಯಾಕೆ ಅಂತಂದರೆ ಫ್ಲೈ, ಇದನ್ನು ನೋಡ್ಬೋದು ನೀವು. ನೊಣ ಅಥವಾ ಜೇನು ನೊಣ ನೋಡೋದಕ್ಕೆ ಎಷ್ಟು ಚಿಕ್ಕದಾಗಿರುತ್ತೆ, ಆದರೆ ಅದೊಂದು ಗುಂಪು ಮಾಡ್ಕೊಂಡಿರತ್ತೆ. ಅದು ಆ ಒಂದು ಹೂವಿನಿಂದ ಹೂವಿಗೆ ಹಾರಿ ಮಕರಂದನ ತೊಗೊಂಬಂದು ಅದನ್ನು ಕಲೆಕ್ಟ್ ಮಾಡಿ ಜೇನು ಮಾಡಿ, ಅಂದರೆ ಪ್ರಾಸೆಸ್ ಎಷ್ಟಿರುತ್ತೆ. They are very busy. ನೊಣ ಅದು ರಿಸಲ್ಟ್ ಬಗ್ಗೆ ಯೋಚನೆ ಮಾಡ್ತಿರೋದಿಲ್ಲ, ಅದ್ರ ಕೆಲಸನ ಅದು ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಫೈನಲಿ ಅದನ್ನು ತಿನ್ನೋಂಥವ್ರು, ಬಳಸ್ಕೊಳ್ಳೋಂಥವ್ರು ಮನುಷ್ಯರು. ಸೊ ಎಷ್ಟೊಂದು ಸತಿ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ನೀವು ಅನ್ಕೋತಿರ್ಬೋದು, ಎಷ್ಟೊಂದು ಕೆಲಸ ಮಾಡ್ತೀನಿ ಸಂಬಳ ಕಮ್ಮಿ, ಅಥವಾ ನಾನು ಕಷ್ಟಪಡ್ತಾ ಇದ್ದೀನಿ ಇನ್ಯಾರೋ ಸುಖವಾಗಿದ್ದಾರೆ, ಅಥವಾ ನಮ್ಮ ತಾತ ಅಜ್ಜಿ ಏನು ಮಾಡಿ ಇಟ್ಟಿದ್ದಾರೆ ನಾವು ಸುಖವಾಗಿರೋದಕ್ಕೆ, ಈ ಥರ ಎಲ್ಲ ಪದಗಳನ್ನು ಬಳಸಬಾರ್ದು ನೀವು. ನೀವೇನಾದರೂ ಒಂದು ಮಾಡ್ತಿದ್ದೀರ ಅಂದರೆ ಅದಕ್ಕೆ ಪರ್ಪಸ್ ಇರುತ್ತೆ. ಮೇ ಬಿ ನೀವು fun one two three dimension ಅದನ್ನೆಲ್ಲ ನಾನು ತುಂಬ ಸತಿ ಡಿಸ್ಕಸ್ ಮಾಡಿದ್ದೀನಿ. ಮನುಷ್ಯನ ಈ ಒಂದು ಫೋರ್ತ್ ಡೈಮೆನ್ಷನ್ ಇರೋದು ಮನುಷ್ಯನಿಗೆ ಮಾತ್ರ ಆ್ಯಕ್ಸಸ್ ಇರುವಂಥದ್ದು. ಸೊ ಆ ಒಂದು ಮೈಂಡ್ ಸೆಟ್ಟಲ್ಲಿ ನೀವು ಬರೀ ನಿಮಗೆ ಕಾಣೋದನ್ನು ಮಾತ್ರ ಯೋಚನೆ ಮಾಡ್ತಾಯಿದ್ರೆ ಯಾವುದೂ ನಿಮ್ಗೆ ಚಾನಲ್ ಆಗೋದಿಲ್ಲ. ಲೈಫ್ ಪರ್ಪಸ್ ಏನು, ಇದು ಯಾಕೆ ನನ್ನ ಲೈಫಿಗೆ ಬಂದಿದೆ, ನಂಬರ್ ಯಾಕೆ ಕಾಣಿಸ್ತಾ ಇದೆ, ಏಂಜಲ್ಸ್ ಅಂದರೆ ಯಾರು, ಇದೇನು ಗೊತ್ತಾಗೋದಿಲ್ಲ ನಿಮಗೆ. ಒಂದು ರೀತಿ ಏನು ಗೊತ್ತಾ, ನಾನೇನು ನಂಬಲ್ಲ, ನಾನು ಇರೋದೇ ಹೀಗೆ, ನಾನು ಮಾಡೋದೇ ಹೀಗೆ, ಒಂಥರ ರಫ್ ಆಗಿ ಎಮೋಷನ್ನ ತೊಗೊಂಡು ಹೋಗ್ತಾ ಇರ್ತೀರ. ಹೀಗಾಗಿ ಬೇಸ್ ಚಕ್ರ ಬ್ಲಾಕ್ ಇದೆ ನಿಮಗೆ. Pile number three. May be ಯಾರಾದರೂ ಪ್ರಪೋಸ್ ಮಾಡಿದ್ರೆ ಅಥವಾ ಯಾರಾದರೂ ನಿಮ್ಮ ಬಗ್ಗೆ ಹೊಗಳಿದ್ರೆ ನಿಮ್ಗೆ ಒಂದೊಂದು ಸತಿ ಶಾಕ್ ಆಗುತ್ತೆ. ಹಾಂ, ನಾನಾ ನಾನೇನು ಚೆನ್ನಾಗಿದ್ದೀನಿ, ಹಾಂ ನನ್ನ ಇಷ್ಟಪಡ್ತಿದ್ದೀರಾ, ಜೋಕ್ ಮಾಡಿ, ಈ ಥರ ಯಾವುದನ್ನು ಎಕ್ಸೆಪ್ಟೆನ್ಸ್ ಮಾಡೋದಿಲ್ಲ. ನಿಮ್ಮ ಬಗ್ಗೆ ನಿಮಗೆ ಡೌಟ್ ಜಾಸ್ತಿ ಇದೆ. Please clear the doubt. Acceptance first accept ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಿಮ್ಮ ಬಗ್ಗೆ ನಿಮಗೆ ನನ್ನ ಹತ್ರ ದುಡ್ಡಿಲ್ಲ ಅಥವಾ ನಾನು ಹಾಗೆ ಹೀಗೆ ಅನ್ನುವಂಥ ನೆಗೆಟಿವ್ ಥಾಟ್ಸ್ ತುಂಬ ಇದೆ. Please change that. Devil ಕಾರ್ಡಲ್ಲಿ ಏನು ಹೇಳುತ್ತೆ ಅಂದರೆ, ಮೇ ಬಿ ನಿಮಗೆ ಈ ನೆಟ್ಫ್ಲಿಕ್ಸ್ ನೋಡುವಂಥದ್ದು ಅಥವಾ ಈ ಸೀರಿಯಲ್ ಸೀರೀಸ್ ನೋಡುವಂಥದ್ದು ಅಥವಾ ಬಿಗ್ ಬಾಸ್ ಕ ಕಂಟಿನ್ಯೂಸ್ ನೋಡುವಂಥದ್ದು ಅಥವಾ ಯಾವುದಾದ್ರೂ ಮೂವಿ ಸೀರೀಸ್ನ, ಈ ಯಾವುದದು ಕೊರಿಯನ್ ಮೂವೀಸ್ನ ನೋಡುವಂಥದ್ದು, ಆ ಥರದನ್ನು ಒಂದು ಹ್ಯಾಬಿಟ್ ಹ್ಯಾಬಿಚುನ್ ಮಾಡ್ಕೊಳ್ಬಹುದು ನೀವು. Be careful. ಹ್ಯಾಬಿಚುನ್ ಅಂದರೆ ಯಾವಾಗೂ ಅದನ್ನು ಅಡಿಕ್ಟ್ ಆಗಿರೋ ಥರ ನೋಡುವಂಥದ್ದು ಅಥವಾ ಮೊಬೈಲಲ್ಲಿ ಗೇಮ್ಸ್ ಆಡುವಂಥದ್ದು. ಸೊ ಇದು ನಿಮಗೆ ಒಂದು ರೀತಿ ತೊಂದರೆ ಕೊಡುತ್ತೆ. Be careful. ಜೊತೆಗೆ ಪ್ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಯಾರಾದರೂ ಒಬ್ಬರು ಹೊಸಬ್ರು ಬರ್ತಿದ್ದಾರೆ. ನೀವೇನಾದರೂ ಸಿಂಗಲ್ಸ್ ಆಗಿದ್ದರೆ ನಿಮಗೆ ಯಾರಾದರೂ ಪ್ರಪೋಸ್ ಮಾಡುವಂಥದ್ದಿದೆ. ಆಲ್ರೆಡಿ ಕಮಿಟೆಡ್ ಇದ್ದರೆ ಆ ವ್ಯಕ್ತಿ ಕಡೆಯಿಂದ ನಿಮಗೊಂದು ಖುಷಿ ನ್ಯೂಸ್ ಸಿಗುವಂಥದ್ದಿದೆ. ಬೌಲಲ್ಲಿ ಏನು ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ಮೇ ಬಿ ನೀವು ರಾಯರಿಗೆ ರಾಯರ ದಿನ ಉಪವಾಸ ಇರುವಂಥದ್ದು ಗುರುವಾರ, ಅಥವಾ ಗುರುವಾರ ಸಾಯಿಬಾಬನಿಗೂ ಉಪವಾಸ ಇರುವಂಥದ್ದು, ಅಥವಾ ಶಿವನಿಗೆ ಸೋಮವಾರ ಉಪವಾಸ ಇರುವಂಥದ್ದು. ಆ ದಿನ ನೀವು ತುಂಬ ಭಕ್ತಿಯಿಂದ ಆ ದಿನ ನೀವು ಕಳೆಯುವಂಥದ್ದು. ಸೊ ಇದರ ಪ್ರತಿಫಲ ನಿಮಗೆ ನಿಮ್ಮ ಸ್ಕಿಲ್ಗೆ ಮತ್ತು ನಿಮ್ಮ ನಾಲೆಡ್ಜ್ಗೆ ತಕ್ಕ ಬೆಲೆ ಸಿಗ್ತಾ ಇದೆ. Mark my words, nine nine ಪೋರ್ಟಲಿಂದ ಈ ಒಂದು ಪೂಜೆಯ ಪ್ರತಿಫಲ ನಿಮಗೆ ಸಿಗ್ತಾ ಇದೆ. ಕ್ರೌನ್, ಅಫ್ಕೋರ್ಸ್ ಕ್ರೌನ್ ಬಗ್ಗೆ ನಾನು ಹೇಳೋದೇ ಬೇಕಾಗಿಲ್ಲ ನಿಮಗೆ. ರೆಕಗ್ನೈಸೇಷನ್, ಆಪಾರ್ಚುನಿಟೀಸ್ ನಿಮ್ಮನ್ನ ಹುಡ್ಕೊಂಡು ಬರ್ತಾ ಇದೆ. ಇದನ್ನು ನೀವು ನೀಟಾಗಿ ಬಳಸ್ಕೊಳ್ಳಿ. ನಿಮ್ಮ ಕ್ರೌನ್ ಚಕ್ರ ಆ್ಯಕ್ಟಿವ್ ಆಗೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ನೋಡ್ಬೋದು ಪರ್ಪಲ್ ಕಲರ್ ಇದೆ, ಇಲ್ಲಿ ಸ್ವಲ್ಪ ಬ್ಲೂಯಿಶ್ ಪರ್ಪಲ್ ಇದೆ. ಡೆವಿಲ್ ಇರೋದ್ರಿಂದ ಅವ್ರ ಕ್ಯಾಪ್ ನೋಡ್ಬೋದು ನೀವು, ಫುಲ್ಲಿ ಕವರ್ ಇದೆ. ಇಲ್ಲಿ ಹೇರ್ಸ್ ಓಪನ್ ಹೇರ್ ಇದೆ, ಇವ್ರದ್ದು ನೋಡಿ ಲಾಂಗ್ ಹೇರ್ ಇದೆ, ಇಲ್ಲಿ ಟೈ ಆಗಿರುವಂಥದ್ದಿದೆ. ಸೊ ಆಪಾರ್ಚುನಿಟೀಸ್ ಅಂದರೆ ಕಿರೀಟ ಹಾಕೋದಕ್ಕೆ ಇಲ್ಲಿ ಇದು ರೆಡಿ ಇದೆ. ಅಂದರೆ ಒಂದು ವ್ಯಕ್ತಿ ಬರ್ತಾರಲ್ಲ, ಪ್ರೀತಿ ವಿಷಯದಲ್ಲಿ ರೆಡಿ ಇದೆ. ಬಟ್ ಸ್ಕಿಲ್ಸ್ ಅಂತ ಬಂದಾಗ, ಅಪಾರ್ಚುನಿಟಿ ಅಂತ ಬಂದಾಗ you have confusion ಅಥವಾ ಡಿಪೆಂಡೆನ್ಸಿ ಯಾರಾದ್ರ ಮೇಲೆ, ಅಥವಾ ಯಾರಾದರೂ ಹೆಲ್ಪ್ ಮಾಡಲಿ ಅಂತಲೂ ಎಕ್ಸೆಪ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. Please be strong, be prepare ಈ ಒಂದು ಜವಾಬ್ದಾರಿಯನ್ನು ತಗೊಳ್ಳೋದಕ್ಕೆ. ಇದು ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಬದಲಾವಣೆ. Thank you. Pile number three.